ಚಿಂತಾಮಣಿ ನಗರದಲ್ಲಿ ಯುಗಾದಿ ಹಬ್ಬದ ಪ್ರಯುಕ್ತ ಚಿಂತಾಮಣಿ ನಗರದ ನಾರಸಿಂಹಪೇಟೆಯಲ್ಲಿರುವ ಗ್ರಾಮ ದೇವತೆಗೆ ಮಂಗಳಮುಖಿಯರ ತಂಡ ದೇವಸ್ಥಾನಕ್ಕೆ ಆಗಮಿಸಿ ವಿಶೇಷ ಪೂಜೆಗಳನ್ನು ಸಲ್ಲಿಸಿದ ನಂತರ ಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚಿನ ಮೌಲ್ಯದ ಬೆಳ್ಳಿ ಬಿಸ್ಕತ್ ದೇವರಿಗೆ ಕೊಡುಗೆ ನೀಡಿ ಇತರರಿಗೆ ಮಾದರಿಯಾಗಿದ್ದಾರೆ. ಮಂಗಳಮುಖಿಯರ ಮೇಲಿನ ಕೆಟ್ಟ ಅಭಿಪ್ರಾಯ ಹೋಗಲು ನಿರ್ಧಾರ ಮಾಡಿರುವ ಮಂಗಳಮುಖಿಯರ ತಂಡದ ಮುಖ್ಯಸ್ಥೆ ಸಲ್ಮಾ ರವರ ನೇತೃತ್ವದಲ್ಲಿ ಮಂಗಳಮುಖಿ ಯಾರೂ ದೇವಸ್ಥಾನಕ್ಕೆ ಭೇಟಿ ನೀಡಿ ಗ್ರಾಮದೇವತೆ ಗಂಗಮ್ಮನವರಿಗೆ ವಿಶೇಷ ಪೂಜೆಗಳನ್ನು ಮಾಡಿಸಿ ಅರ್ಧ ಕೆಜಿಯಷ್ಟು ಬೆಳ್ಳಿಯ ಬಿಸ್ಕತ್ತನ್ನು ದೇವತೆಗೆ ಮುಖವಾಡ ಮಾಡಿಸಲು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಮಂಗಳಮುಖಿಯರಾದ ಸಲ್ಮಾ, ಪ್ರಿಯಾ, ಸಂಗೀತ, ಪೂರ್ಣಂ, ಬಿಂದು, ಗಂಗಾ, ಮುಸ್ಕಾನ್, ಸ್ವೀಟಿ ಸೇರಿದಂತೆ ಮತ್ತಿತರರು ಇದ್ದರು.
ಸಮಯ ಇಲ್ಲ, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ನೋಡಿ.
ಇರಿ ಇರಿ, ಈ ಕಡೆ ನೋಡಿ.
ಏನು ಬೆಳ್ಳಿ ಅಮ್ಮನ ಕೊಡ್ತಾಯಿದ್ದೀವಿ ನಾವು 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 ಮಂಗಳಮುಖಿ ಎಲ್ಲ ಸೇರಿಸ್ಕೊಂಡು ಅಂಗಡಿಯವರು ಅವ್ರ ಮರಿ ಮಕ್ಕಳೆಲ್ಲ ಆ ತುಂಬ ನೂರು ವರ್ಷ ಚೆನ್ನಾಗಿ ಬಾಳ್ಬೇಕು, ಚೆನ್ನಾಗಿರ್ಬೇಕಂತ ನಾವು ದೇವ್ರ ಹತ್ರ ಬೇಡ್ಕೊತಾ ಇದ್ದೀವಿ, ಗಂಗಮ್ಮನ ಹತ್ರ ಬೇಡ್ಕೊತಾ ಇದ್ದೀವಿ. ಎಲ್ಲರೂ ಚೆನ್ನಾಗಿರಬೇಕು, ಇದರಲ್ಲಿ ನಾವು ಚೆನ್ನಾಗಿರಬೇಕು. ಅವ್ರು ಕೊಟ್ರೇನೆಲ್ಲ ನಾವು ಕೊಡೋದು ಯಾರಿಗನ, ಅವ್ರು ಕೊಟ್ಟಿಲ್ಲ ಅಂದರೆ, ಅಂಗಡಿಯವ್ರು ಕೊಟ್ಟಿಲ್ಲ ಅಂದರೆ ನಾವು ಎಲ್ಲಿಂದ ತಗೊಂಡು ಬಂದು ನಾವು ಕೊಡ್ತೀವಿ. ಆ ಚೆನ್ನಾಗಿ ಮಳೆ ಬೀರಬೇಕು, ಚೆನ್ನಾಗಿ ದೇವ್ರು ಎಲ್ಲರಿಗೂ ಆರೋಗ್ಯ ಚೆನ್ನಾಗಿ ಮಾಡಬೇಕು, ನಾವು ಅದೇ ಬೇಡ್ಕೊತೀವಿ. ಎಲ್ಲರೂ ನೂರು ವರ್ಷ ಚೆನ್ನಾಗಿ ಬಾಳಬೇಕು, ಅವರಲ್ಲಿ ನಾವು ಚೆನ್ನಾಗಿರಬೇಕು. ನಮ್ಗೆ ಹಿಂದೆ ಮುಂದೆ ಯಾರೂ ಇಲ್ಲ, ತಂದೆ ಇಲ್ಲ, ತಾಯಿ ಇಲ್ಲ, ತಂದೆ ನಮ್ಗೆ ಅಣ್ಣ ತಮ್ಮರು ಕೂಡ ನಮ್ಗೆ ಬರೋಕ್ಕೆ ನಮ್ಗೆ ಮನೆ ಕೊಡ್ತಾ ಇಲ್ಲ. ನಾವು ಸಪ್ರೇಟ್ ಮನೆ ಮಾಡಿಕೊಂಡು ನಾವು ಸಪ್ರೇಟ್ ನಾವು ಇದ್ದೀವಿ. ಅದಕ್ಕೋಸ್ಕರ ನಾವು ದೇವ್ರಿಗೆ ಮಾಡೋಣ ಅಂತ ನಾವು ಅರ್ಧ ಕೆ ಜಿ ಬೆಳ್ಳಿ ತಗೊಂಡು ಬಂದು ಅಮ್ಮನಿಗೆ ಮುಖವಾಡ ಮಾಡೋಕ್ಕೆ ಕೊಡ್ತಾಯಿದ್ದೀವಿ. ಎಲ್ಲರಿಗೆ ನಮಸ್ಕಾರ.
ಸಮಸ್ತ ನಾಡಿನ ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ಚಿಂತಾಮಣಿ ಜಿಲ್ಲೆಯಲ್ಲಿ ನೆಲೆಸಿದ್ದೇವೆ. ಚಿಂತಾಮಣಿಯ ನಾಸಿನ್ಪೇಟೆ ರಸ್ತೆಯಲ್ಲಿ ನೆಲೆಸಿರುವ ಗಂಗಮ್ಮ ದೇವಿಯವರಿಗೆ ಪಾಂಪರ್ತಿ ಸಲ್ಮಾ ನಾಯ್ಕ್ ಅವರು ಮತ್ತು ಅವರ ತಂಡದ ಮಂಗಳಮುಖಿಯರೆಲ್ಲರಿಂದಲೂ ದೇವರ ಮುಖವಾಡ ಮಾಡಿಸಲು ಅರ್ಧ ಕೆ ಜಿ ಬೆಳ್ಳಿಯನ್ನು ನಮ್ಮ ಪರವಾಗಿ ನೀಡುತ್ತಿದ್ದೇವೆ. ಹಾಗೆ ಚಿಂತಾಮಣಿಯಲ್ಲಿರುವ ಎಲ್ಲ ಅಂಗಡಿಗಳಿಗೆ ಚೆನ್ನಾಗಿ ವ್ಯಾಪಾರ ಆಗಲಿ, ದೇವರು ಎಲ್ಲರಿಗೂ ಆಶೀರ್ವಾದ ಕೊಟ್ಟು ಚೆನ್ನಾಗಿ ನೋಡಲಿ ಎಂದು ಆಶಿಸುತ್ತಿದ್ದೇವೆ.